Hi friends, ನಮಸ್ಕಾರ ಎಲ್ಲರಿಗೂ. ಮುದ್ದು ಮಣಿಕಂಠ ಬ್ಲಾಗಿಗೆ ಸ್ವಾಗತ. ನಾನು ಇವತ್ತು ಶುಕ್ರವಾರದ ಬೆಳಗಿನ ರುಟೀನ್ ಶೇರ್ ಮಾಡೀನಿ. ಬೆಳಗ್ಗೆಯಿಂದ ಒಂದು ಗಂಟೆದವರೆಗೆ ಮಧ್ಯಾಹ್ನದವರೆಗಿನ ರುಟೀನ್ ಶೇರ್ ಮಾಡೀನಿ. ಯಾವ ರೀತಿ ಆತಲ್ಲ ಇವ ಇವತ್ತೇ ಮಧ್ಯಾಹ್ನದವರೆಗೆ ಏನೆಲ್ಲ ಆಯ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ ಫ್ರೆಂಡ್ಸ್, ಏನೇನು ನೋಡೋಣ. ಈಗ ಇಲ್ಲಿ ನಾನು ಬೆಳಗ್ಗೆನ ಅಡುಗೆ ಮಾಡ್ಕೊಳಕತ್ತೀನಿ. ಒತ್ತಾಟೆನ ಮಕ್ಕಳು ಸಾಲು ಸೂಟಿ ಇತ್ತು. ಸಾಲು ಸೂಟಿ ಇರೋದ್ರಿಂದ ಅವ್ರಿಗೆ ಮಳೆ ಜಾಸ್ತಿ ಹತ್ತಿದ್ರಿಂದ ಸಾಲು ಸೂಟಿ ಕೊಟ್ಟಾರ. ಹಾಗಾಗಿ ಮಕ್ಕಳು ಮನ್ಯಾಗ ಇರೋದ್ರಿಂದ ಒತ್ತಾಟೆ ಅಡುಗೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಕಟ್ಟ ಇಲ್ಲೇ ಅಡುಗೆ ಮಾಡ್ಕೊಳತ್ತೀನಿ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ಯಾರ. ಈಗಿಲ್ಲೇ ಒಂದು ಕಡಾಳ್ಗೆ ಇಟ್ಕೊಂಡು ಕಡಾಳ್ಗಿಗೆ ಜೀರಿಗೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಅಂದ್ರೆ ಟಮಾಟೆಯನ್ನು ಮತ್ತು ಒಂದು ಬ ಉಳ್ಳ ಒಂದು ಉಳ್ಳಾಗಡ್ಡಿ, ಒಂದು ಟಮಾಟೆಯನ್ನು, ಒಂದು ಎರಡು ಮೆಣಸಿನ್ಕಾಯಿ, ಹೊಳ್ಳೆ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಅಲ್ಲ ಹಾಕ್ಕೊಂಡು ರುಬ್ಕೊಂಬಂದೀನಿ. ರುಬ್ಕೊಂಬಂದಿದ್ದು ಪೇಸ್ಟ್ ಹಾಕಿ ಈಗಿಲ್ಲೇ ಫ್ರೈ ಮಾಡ್ಕೊಳಕತ್ತೀನಿ. ಇದನ್ನ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡ್ಬೇಕು. ಯಾಕಂದ್ರೆ ಹಸಿದು ಹಸಿದು ಹಾಕೊಂಡಿಲ್ಲ, ಸ್ವಲ್ಪ ಫ್ರೈ ಆಗೋಷ್ಟರಲ್ಲಿ ಇಲ್ಲಿ ನಾನು ಮಸಾಲೆ ಹಾಕ್ಕೊಳಕತ್ತೀನಿ. ಒಂದು ಬಟ್ಲಕ್ಕೆ ಧನಿಯಾ ಪೌಡ್ರು, ಅರ್ಶಿನ ಪೌಡ್ರು, ಉಪ್ಪು ಮತ್ತು ಖಾರದ ಪುಡಿ, ಉಪ್ಪು, ಹೊಳ್ಳೆ ಗರಂ ಮಸಾಲ. ಈಗ ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಹಂಗೆ ಒಣದು ಹಾಕಿದ್ರೆ ಗಟ್ಟಿ ಗಟ್ಟಿ ಆಗುತ್ತೆ. ಸ್ವಲ್ಪ ನೀರು ಹಾಕಿದ್ರಂದ್ರೆ ಅದು ಅದಕ್ಕೆ ಮಿಕ್ಸ್ ಮಾಡಿದಾಗೆಲ್ಲ ಗ್ರೇವಿ ಗಟ್ಟಿನೂ ಬರ್ತೈತಿ. ಹೊಳ್ಳಿ ಕಟ್ಟ ಅದಕ್ಕೆ ಕುದಿಯಾಕ ಸ್ವಲ್ಪ ನೀರಿನ ಅಂಶ ಬೇಕಲ್ಲ, ಇಲ್ಲಾಂದ್ರೆ ಹೊತ್ತತ್ತು ಅಂತ ಹೇಳ್ಕಟ್ಟ ಅದನ್ನ ಹಾಕೊಂಡು ಈಗ ಇಲ್ಲೇ ಇದಕ್ಕೆ ಸುರು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಹೂಕೋಸು ಬಿಸಿನೀರಾಗ ಉಪ್ಪು ಹಾಕಿ ನೆನೆ ಇಟ್ಕೊಂಡೀನಿ. ಯಾಕಂದ್ರೆ ಆಗಲೇ ನಿಮ್ಗೆ ಫಸ್ಟಿಗೆ ವಿಡಿಯೋದಾಗ ತೋರ್ಸೀನಿ, ಅದ್ರೊಳಗೆ ಹುಳ ಇತ್ತು ಅಂಥೇಳಿ. ಆ ಥರ ಹುಳ ಇರ್ತವೆ, ಒಂದು ಚಲೋ ಅಂತಾಗ ತೊಳ್ಕೊಬೇಕಲ್ಲ. ಹಾಗಾಗಿ ನಾನು ಅದನ್ನು ಮೊದಲೇ ತೊಳೆದು ಫ್ರಿಜ್ನಾಗ ಇಟ್ಟಿರಂಗಿಲ್ಲ. ಹಾಗಾಗಿ ಈಗ ತೊಳೆಯೋ ಅಡುಗೆ ಯಾವಾಗ ಮಾಡ್ತೀವಿ ಅವಾಗ ಬಿಸಿನೀರಾಗ ನೆನೆ ಇಟ್ಟು ಕಟ್ ಮಾಡಿ ನೆನೆ ಇಟ್ಕೊತೀನಿ. ಹುಳ ಇದ್ರೆಲ್ಲ ಬರ್ತಾವೆ. ಈಗ ಹಾಲನ್ನು ಈ ಕಡೆ ಕಾಯಿಸ್ಕೊಳಕ್ಕೆ ಇಟ್ಟೀನಿ. ಅವನು ಗ್ರೇವಿ ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಕುದ್ಸೋಕೆ ಇಟ್ಟಿದ್ನಲ್ಲ, ಒಂದು ಐದು ನಿಮಿಷ ಕುದೀತು. ಆಮೇಲೆ ಅದ್ರ ಜೊತೆನ ಇನ್ನೂ ಸ್ವಲ್ಪ ಕುದಿಬೇಕು ಅದು ಗ್ರೇವಿ, ಇನ್ನೂ ಅಷ್ಟೊಂದು ಕುದ್ದಿಲ್ಲ.
ನಾನು ಲಾಸ್ಟಿಗೆ ನಿಮ್ಗೆ ಅದ್ರದ್ದು ಯಾವ ಥರ ಪರ್ಫೆಕ್ಟಾಗಿ ಟೆಕ್ಚರ್ ಬಂತಂತ ನಿಮ್ಗೆ ತೋರಿಸ್ತೀನಿ. ಈಗ ಅದ್ರ ಜೊತೆ ಅದ್ರ ಜೊತೆನ ತರಕಾರಿನೂ ಕುದೀತಾವಲ್ಲ ಅಂತ ಕೇಳಿ ನಾನು ತರಕಾರಿನ ಹಾಕಿ ಕುದ್ಸಾಕಿಟ್ಟೀನಿ. ಈ ಕಡೆ ಒಂದು ಇದನ್ನು ಮಾಡ್ಕೊಳತ್ತೀನಿ ನಾನು, ಬೀಟ್ರೋಟಿಂದ ರೊಟ್ಟಿ ಪರೋಟ ಥರ ಮಾಡ್ಬೇಕಂತೇಳಿ ಅದನ್ನ ಬೀಟ್ರೋಟ್ ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿ ರುಬ್ಕೊಂಬಂದೀನಿ. ಈ ಥರ ಹಾಲನ್ನು ಕಾದು ಹಾಲನ್ನು ಗ್ಯಾಸ್ ಬಂದ್ ಮಾಡ್ಕೊಂಡು ಈಗ ಇಲ್ಲೇ ಹಿಟ್ಟು ಸಾನ್ಸ್ಕೊಂಡಿದ್ದೆ. ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೀಟ್ರೋಟ್ ಹಾಕ್ಕೊಂಡು ನಾದ್ಕೊಂಡ್ರೆ ಬೀಟ್ರೋಟಿನ ಪರೋಟಕ್ಕೆ ಹಿಟ್ಟು ರೆಡಿ ಆಗುತ್ತೆ ನೋಡಿರಿ. ಈಗ ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ತೊಳೆದು ನೀರನ್ನು ಹಾಕ್ಕೊಂಡು ಹಿಟ್ಟು ಚಲೋ ಅಂತಾಗ ನಾದ್ಕೋಬೇಕು. ಹಿಟ್ಟು ಚಲೋ ಅಂತ ನಾದ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಸಾಫ್ಟ್ ಬರ್ತಾವೆ. ನಾನಿಲ್ಲಿ ಒತ್ತಟ್ಟೆ ಯಾಕೆ ಅಡುಗೆ ಮಾಡತ್ತೀನಿ, ನಮ್ಮ ಮನೆಯವರು ಬರ್ತಾರೆ, ಜಲ್ದಿನೇ ಎದ್ದು ಫಸ್ಟಿಗೆ ಅಡುಗೆನ ಮಾಡ್ಕೊಳಕತ್ತೀನಿ. ಅಡುಗೆ ಮಾಡ್ಕೊಂಡು ಆಮೇಲೆ ಬಾಕಿ ಕೆಲಸ ಮಾಡಿದ್ರೆ ಆಗುತ್ತಂತ ಹಿಟ್ಟೆಲ್ಲ ನಾದಿ ಪಲ್ಯ ಮಾಡಿಟ್ನಿ ಅಂದ್ರೆ ನಮ್ಮ ಮನೆಯವ್ರು ಯಾವಾಗ ಬರ್ತಾರೆ ಅವ್ರಿಗೆ ಅಡುಗೆ ಪ್ರಿಪೇರ್ ಮಾಡಿ ಕೊಟ್ರಾತು ಅಂತೇಳಿ ಕೇಟ. ಈಗ ಮಾಡಿಲ್ಲ ಸೈಡಿಗೆ ಇಟ್ಟು ಅಲ್ಲಿ ಎಲ್ಲ ಕಲ್ಲು ಹೊರ ಹೊಲಸಾಗಿತ್ತು. ನಾನು ಅವಾಗಿಂದ ಅವಾಗ ಅದನ್ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮತ್ತು ಸುಮ್ಮನೆ ಹೊಳ್ಳೊಳ್ಳೆ ಯಾಕೆ ಮಾಡ್ಕೊತ ಅಂತ ಈಗ ಒಂಚೂರು ಅದನ್ನ ಮತ್ತು ನಮ್ಮ ಮಧ್ಯ ಮಧ್ಯಾಗ ಪಲ್ಯ ಕೈ ಆಡಿಸ್ಬೇಕಲ್ಲ, ಯಾಕಂದ್ರೆ ಹಿಟ್ಟು ಮತ್ತು ಗಟ್ಟಿಯಾಗಿ ಸ್ವಲ್ಪ ತಳ ಹಿಡಿತೈತೆ ಅಂತೇಳಿ ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದು ಚೂರು ನೀರು ಹಾಕಿ ಅದನ್ನ ಕುದ್ಸಾಕೆ ಇಟ್ಕೊತೀನಿ. ಕುದ್ಸಾಕೆ ಇಟ್ಕೊಂಡು ಒಳ್ಳೆ ನಾನು ಮತ್ತು ಕಸ ಎಲ್ಲ ಹುಡುಗೋದು ಅದೆಲ್ಲ ಇರ್ತೈತಲ್ಲ, ಹಾಗಾಗಿ ಅದನ್ನ ಕುದ್ಸಾಕಿಟ್ಟು ಇಲ್ಲೇ ಬೆಳಗ್ಗೆ ತಿಕ್ಕಿದ ಬಾಂಡೆ ಇದ್ದು ಅವನ್ನೆಲ್ಲ ಸೆಟ್ ಮಾಡ್ಕೋಬೇಕಂತೇಳಿ ಈಗ ಅವನು ಇದನ್ನ ಕುದ್ಸಾಕಿಟ್ಟು ಬಾಂಡೆನೂ ಸೆಟ್ ಮಾಡ್ಕೊಳಕತ್ತೀನಿ. ಬಾಂಡೆ ಸೆಟ್ ಸೆಟ್ ಮಾಡ್ಕೊಂಡು ಕೆಟ್ಟ ಮಕ್ಕಳಿಗೆಲ್ಲ ಹಾಲನ್ನು ಕೊಟ್ಟನೆ. ಹಾಲು ಕೊಟ್ಟು ನಮ್ಮ ಮನೆಯವ್ರು ಬಂದರು. ಅಷ್ಟೊತ್ತಿಗೆ ಅವ್ರಿಗೂ ಚಪಾತಿನೂ ಎಲ್ಲ ಮಾಡಿ ಅದು ಪರೋಟ ಎಲ್ಲ ಮಾಡಿ ಅವ್ರಿಗೆ ನಾಷ್ಟನೂ ಹಾಕಿ ಕೊಟ್ಟನೆ. ಹಿಂಗಾಗಿ ಈಗ ಮಕ್ಳಿಗೆ ಹಾಲು ಕೊಡತ್ತೀನಿ. ಹಾಲು ಕೊಟ್ಟ ತಕ್ಷಣ ನಮ್ಮ ಮನೆಯವ್ರೂ ಬರ್ತಾರೆ. ಅವ್ರು ಬಂದ್ರಂದ್ರೆ ಮತ್ತು ಟೈಮ್ ಇರೋಲ್ಲ, ಡ್ಯೂಟಿಗೆ ಲೇಟ್ ಆಗುತ್ತೆ. ಹಾಗಾಗಿ ಅವ್ರಿಗೂ ಮಾಡಿಕೊಟ್ಟು ಈಗ ಚಪಾತಿ ಮಾಡ್ಕೊಳಕ್ಕೆ ಬಂದೀನಿ. ಈಗ ಚಪಾತಿನೂ ಮಾಡ್ಕೊಂಡು ಕೆಟ್ಟ ನಾನು ಅವ್ರಿಗೆ ಊಟಕ್ಕೆಲ್ಲ ಕೊಟ್ಟು ನಾನು ಕಸ ಎಲ್ಲ ಹುಡುಗಿ ಮನೆ ಒರೆಸಿ ಜಳಕ ಪೂಜೆ ಎಲ್ಲ ಆಯಿತು. ಆದಮೇಲೆ ನಾನು ಇಲ್ಲೇ ಹಂಗೆ ಒಂದೊಂದು ಚಪಾತಿ ತಿಂದ್ವಿ. ನಾನು ಸ್ವಲ್ಪ ಬೆಳಗ್ಗೆ ನಾನು ಮಾಮೂಲಿ ಯಾವಾಗಲೂ ಟೀ ಕುಡಿತೀನಿ, ಬ್ಲ್ಯಾಕ್ ಟೀ ಇರ ಬ್ಲ್ಯಾಕ್ ಕಾಫಿ ಇರ ಹಿಂಗೆ ಕುಡಿತಿರ್ತೀವಿ ನಮ್ಮ ಮನೆಯವ್ರತ್ತು ನಾವತ್ತು. ಹಾಗಾಗಿ ಕುಡ್ದಿದ್ನೆ, ಜಾಸ್ತಿ ಅಷ್ಟೇನು ಹಸಿವು ಇರಲಿಲ್ಲ. ಹಾಗಾಗಿ ಒಂದೊಂದು ಚಪಾತಿನ ತಿಂದ್ವಿ. ನನ್ನ ಮಕ್ಕಳು ಒಂದೊಂದು ತಿಂದರೆ ಜಾಸ್ತಿ ತಿನ್ನಲಿಲ್ಲ. ಮತ್ತು ಇನ್ನೂ ಎಷ್ಟೊಂದು ಹಿಟ್ಟು ಹಂಗೆ ಉಳೀತು, ಅದನ್ನು ಮಧ್ಯಾಹ್ನಕ್ಕೆ ಆಗುತ್ತೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿದ್ನೆ. ಹಾಗಾಗಿ ಮಧ್ಯಾಹ್ನ ತಿನ್ಕೊಂಡ್ರೆ ಆಯ್ತು ಬಿಡು ಅಂತ. ನಮ್ಗೆ ಯಾವಾಗ್ಲೂ ಅನ್ನ ಸಾಂಬಾರು ಹಿಂಗೆ ಚಪಾತಿ ಪಲ್ಯ ಎಲ್ಲ ತಿಂದು ರೂಢಿ ಐತೆ. ಊರ ಕಡೆ ಎಲ್ಲ ನಾವು ಹಂಗೆ ತಿನ್ನೋದು. ಒಂದು ಸರಿ ಬೆಳಗ್ಗೆ ಅಡುಗೆ ಮಾಡಿಬಿಟ್ರೆ ಮಧ್ಯಾಹ್ನ ಮಧ್ಯಾಹ್ನವೂ ನಾವು ಅದನ್ನ ಉಣ್ಕೊತಿದ್ವಿ. ಹಾಗಾಗಿ ನಮ್ಗೆ ಅದು ಅಭ್ಯಾಸ ಐತಿ. ಇಲ್ಲಿಯೂ ಅದೇ ಥರ ಮಾಡಿದೆ. ಈಗ ನೋಡಿರಿ ಈ ಥರ ಗ್ರೇವಿ ಟೆಕ್ಚರ್ ಈಗ ಈ ಥರ ಬಂದೈತಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ನಮ್ಮ ಚಪಾತಿ ಎಲ್ಲ ಮಾಡಿ ಮುಗಿತಾ ಮುಗಿದ್ಮೇಲೆ ನನ್ನ ಮನೆಯವರು ಬಂದರು, ಅವ್ರಿಗೂ ಊಟಕ್ಕೆ ಹಾಕಿ ಕೊಟ್ಟನೆ. ಅದನ್ನು ನಾಷ್ಟ ಮಾಡ್ಕೊಂಡು ಈಗ ಈ ಥರ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಟನೆ. ಅವ್ರು ಫಸ್ಟ್ ಲೇಟ್ ಆಗುತ್ತೆ ನಂಗೆ ಹಾಕ್ಕೊಡು ಅಂದ್ರೆ ಹಾಕಿಕೊಟ್ನೆ. ಈಗ ಇಲ್ಲೇ ನಾನು ಹಂಗೆ ಸ್ವಲ್ಪ ಹಶ್ವಿನ ಪೂರ್ತಿಗೆ ಈಗ ಸ್ವಲ್ಪ ತಿಂದ್ರೆ ಆಯ್ತು ಅಂತ ಹೇಳ್ಕ್ಯಾಟ್ ನಾನು ಇಲ್ಲೇ ಸಾಂಬಾರಿಗೆ ರೆಡಿ ಮಾಡ್ಕೊಳಕತ್ತೀನಿ. ಶೇಂಗಾ ಸಾಂಬಾರು ಮಾಡ್ಕೊಳಕತ್ತೀನಿ. ಸಿಂಪಲಾಗಿ ಶ ರೆಸಿಪಿ ಶೇರ್ ಮಾಡೀನಿ. ಇದು ಸಿಂಪಲ್ ಅಂದ್ರೂ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಶೇಂಗಾ ಹುರ್ಕೊಂಡಿನಿ. ಇಲ್ಲಿ ಹುರ್ಕೊಂಡು ಸ್ವಲ್ಪ ಒಂದು ಟಮಾಟಿನ ತೊಗೊಂಡು ಒಂಚೂರು ಎಣ್ಣೆ ಹಾಕೊಂಡು ಕಡಾಳ್ಗಿಗೆ ಅದನ್ನ ಟಮಾಟೆನ ಚಲೋ ಅಂತಾಗ ಫ್ರೈ ಮಾಡ್ಕೋಬೇಕು. ಟಮಾಟಿನ ಎಷ್ಟು ಚಲೋ ಅಂತ ಫ್ರೈ ಮಾಡ್ಕೊತೀವಿ ಅಷ್ಟು ಚಲೋ ಅಂತಾಗ ಸಾಂಬಾರು ಬರ್ತೈತಿ ಇಲ್ಲೇ. ಹಾಗಾಗಿ ಈ ಥರ ಹಾಕಿ ಮಿಕ್ಸ್ ಮಾಡಿ ಇಟ್ಟೀನಿ. ಮಿಕ್ಸ್ ಮಾಡಿಲ್ಲೇ ಅದನ್ನ ಎರಡು ರುಬ್ಕೊಂಬರತ್ತೀನಿ. ಮೆಣ್ಸಿನ್ಕಾಯಿ ಇದು ಸಾರಿ ಟಮಾಟೆನು ಶೇಂಗಾ ಮಿಕ್ಸ್ ಮಾಡಿ ರುಬ್ಕೊಂಬರಕತ್ತೀನಿ. ಮಿಕ್ಸಿಗೆ ಹಾಕಿ ರುಬ್ಕೊಂಬರತ್ತೀನಿ. ರುಬ್ಕೊಂಬಂದಾದ್ಮೇಲೆ ಇಲ್ಲೇ ಒಂದು ಕಡಾಳ್ಗೆ ಇಟ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸ್ವೆ, ಕರಿಬೇವು, ಬೆಳ್ಳುಳ್ಳಿ ಹಾಕಿ ಇದನ್ನು ಚಲೋ ಫ್ರೈ ಮಾಡ್ಕೊಂಡು ಅದನ್ನು ರುಬ್ಕೊಂಬಂದಿದ್ದು ಶೇಂಗಾದ ಪೇಸ್ಟ್ ಹಾಕಿ ನಿಮ್ಗೆ ಎಷ್ಟು ಬೇಕಷ್ಟು ನೀರು ತೆಳು ಮಾಡ್ಕೊಂಡು ಬೇಸಿಕ್ ಮಸಾಲೆ ಎಲ್ಲ ಹಾಕ್ಬಿಟ್ರೆ ಮುಗೀತು. ಇದು ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗುತ್ತೆ. ನಿಮ್ಗೆ ತೆಳು ಎಷ್ಟು ಬೇಕು ಅಷ್ಟು ನೋಡಿ ಹಾಕೋಬೇಕು. ಅರ್ಶಿನ ಪುಡಿ, ಉಪ್ಪು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇದನ್ನೆಲ್ಲ ಹಾಕೊಂಡ್ಬಿಟ್ರೆ ಮುಗೀತು, ಸಾಂಬಾರು ರೆಡಿನೇ ಆಗಿಬಿಡುತ್ತೆ ಐದು ನಿಮಿಷನೊಳಗೆ. ಇವತ್ತಿನ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೂ ಸಪೋರ್ಟ್ ಮಾಡಿರಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಅರ್ಧಕ್ಕೆ ನೋಡಿಬಿಟ್ರಿ, ಪೂರ ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ ಪ್ಲೀಸ್ ಫ್ರೆಂಡ್ಸ. ಈಗ ನಾನಿಲ್ಲಿ ಮಳೆ ಜಾಸ್ತಿ ಹತ್ತೈತೆ, ಹತ್ತಿದ್ರಿಂದ ಊರ ಕಡೆ ತಂದಿದ್ದ ಸಾಮಾನೆಲ್ಲ ಸ್ವಲ್ಪ ಸಂಡ್ಗೆ ಅವೆಲ್ಲ ಮೆತ್ತ ಮೆತ್ತಗೆ ಆಗಾಕತ್ತಿದ್ದು. ಹಾಗಾಗಿ ಇವತ್ತು ಬಿಸಿಲು ಚಲೋ ಬಿದ್ದಿತ್ತು. ಹಾಗಾಗಿ ಅವನ್ನೆಲ್ಲ ಇಲ್ಲಿ ಹೊರಗೆ ಒಣ್ಗಾಕಿಟ್ಟಿನಿ. ಒಣ್ಗಾಕಿಟ್ಟಾಗ ಹಿಂದೆ ತೆಲುಗುಂಬು ತೆಲುಗು ಮತ್ತು ದಿಂಬು, ತೆಲುಗುಂಬು ಮತ್ತು ಬೆಡ್ಶೀಟು ಎಲ್ಲ ಸ್ವಲ್ಪ ಹಿಂದೂ ಇಟ್ಟಿದ್ದೆ ಚೇರ್ ಹಾಕಿ, ಇಲ್ಲಿ ಮುಂದೂ ಸ್ವಲ್ಪ ಚೇರ್ ಹಾಕಿ ಅವನ್ನ ಒಣ್ಗಾಕಿಟ್ಟಿದ್ನೆ. ಜಾಗಿಲ್ಲ ಹಿಂದೆ ಪೇರುಹಣ್ಣಿನ ಗಿಡ ಐತಿ, ನೆರಳು ಬರುತ್ತೆ, ಹಾಗಾಗಿ ಏನು ಬಿಸಿಲಿರಲ್ಲ ಹಿಂದೆ ಮನೆ ಮುಂದೆ ಇಟ್ಟಿದ್ದೆ. ಈಗೆಲ್ಲ ಸಂಡ್ಗೆ ಅವನ್ನೆಲ್ಲ ಡಬ್ಬಿಗೆ ಹಾಕಿ ಇಡಾತ್ತೀನಿ. ಇದು ಊರಿಂದ ತಂದಿದ್ದ ಮಸಾಲ, ಗರಂ ಮಸಾಲ, ಅದು ಜಾಸ್ತಿನೇ ಇತ್ತು. ಸ್ವಲ್ಪ ಮಿಕ್ಸಿಗೆ ಮಿಕ್ಸಿಗೆ ಹಾಕೋಕ್ಕೆ ಸ್ವಲ್ಪ ಸ್ವಲ್ಪ ಅವಾಗವಾಗ ಪೌಡ್ರ್ ಮಾಡ್ಕೊಂಡೀವಿ, ಇನ್ನೂ ಉಳ್ದಿದ್ದು ಇಲ್ಲೇ ಇಟ್ಕೊಂಡೀವಿ. ಹಾಗಾಗಿ ಅದನ್ನ ಅವಾಗವಾಗ ಬೇಕಾದಾಗ ಸ್ವಲ್ಪ ಮಾಡ್ಕೊತೀನಿ. ಇಲ್ಲಿ ಜಾಸ್ತಿ ಇಟ್ಬಿಟ್ರಂದ್ರೆ ಅದು ಬುಳುಸುನು ಬರ್ತೈತಿ, ಆ ಥರ ಐತಿ ಇಲ್ಲೇ ವಾತಾವರಣ. ಹಾಗಾಗಿ ನಮ್ಗೆ ಯಾವಾಗ ಬೇಕು ಅವಾಗ ಸ್ವಲ್ಪ ಸ್ವಲ್ಪ ಪೌಡ್ರ್ ಮಾಡ್ಕೊತೀನಿ. ಇದು ಕಲೋಂಜಿ ಹಿಂಗೆ ಈ ಥರ ಇವು ಇವು ಇದು ಅವು ಕರಿವು ಪಾಪಡಿ ಥರ ಅವನ್ನೂ ಕರಿದ್ವಿ, ನನ್ನ ಮಕ್ಕಳು ತಿಂದರು. ಹಿಂಗೆ ಇವತ್ತು ಮತ್ತು ಡೈರೆಕ್ಟಾಗಿ ಅನ್ನ ಸಾಂಬಾರನ್ನು ಮಾಡ್ಕೊಂಡೆ. ಮಧ್ಯಾಹ್ನ ಈ ಥರ ಊಟ ಇತ್ತು ನೋಡು. ಮುಂಜಾನೆ ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಇವತ್ತಿನ ಬ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ thank you.